Hi, hello, welcome back to the Devraj Stories. ನಾನು ಇವತ್ತಿನ ಒಂದು ಡಿ ಬಾಸ್ ಅವರ ಒಂದು ಕಾಂಟ್ರವರ್ಸಿ ಏನಾಗ್ತಾ ಇದೆ ಟಾಲಿವುಡ್ ವರ್ಸಸ್ ಸ್ಯಾಂಡಲ್ವುಡ್ ಅನ್ನೋ ಒಂದು ವಿಚಾರದಲ್ಲಿ, ಡಿ ಬಾಸ್ ಅವರನ್ನು ಕ್ರಿಮಿನಲ್ ಆಗಿ ಏನು ಒಂದು ಈ ಕೇಸಿನಲ್ಲಿ ಅವರು ಕಾನೂನಿನ ಅಂಗಳದಲ್ಲಿ ಏನು ಈ ಕೇಸ್ ಇರೋದ್ರಿಂದ ಇದ್ರ ಬಗ್ಗೆ ಮಾತಾಡೋದು ತುಂಬ ತಪ್ಪು. ಹಾಗೂ ಒಬ್ಬ ಸ್ಟಾರ್ ಮೇರು ನಟ ಅವರ ಬಗ್ಗೆ, ಕರ್ನಾಟಕದ ಅತಿ ದೊಡ್ಡ ಸ್ಟಾರ್ ಫ್ಯಾನ್ ಬೇಸ್ ಇರುವಂಥ ವ್ಯಕ್ತಿನ ತೇಜೋವಧೆ ಮಾಡೋದು ಖಂಡಿತವಾಗೂ ಇದು ತಪ್ಪು. ನೀವು ನೋಡ್ತಾ ಇರೋದು ಟಾಲಿವುಡ್ ಅಂಡರ್ ಡಿ ಬಾಸ್ ಫೋರ್ಟ್ ಅನ್ನೋದು ಏನು ನಮ್ಮ ಒಂದು ಡಿ ಬಾಸ್ ಅಭಿಮಾನಿಗಳು ಮಾಡ್ತಾ ಇದ್ದಾರೆ, ಖಂಡಿತವಾಗೂ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆದರೆ ಯಾವುದೇ ರೀತಿಯ ಬೇರೆಯ ಸ್ಟಾರ್ ಬಗ್ಗೆ ಖಂಡಿತವಾಗೂ ಮಾತಾಡಬೇಡಿ. ಗೊತ್ತೋ ಗೊತ್ತಿಲ್ಲದೇನೋ ಅವರು ನಮ್ಮ ಒಂದು ಸ್ಟಾರ್ ಬಗ್ಗೆ ಮಾತಾಡಿದ್ದಾರೆ, ಅದಕ್ಕೆ ನೀವು ಉತ್ತರವನ್ನು ಕೊಟ್ಟಿದ್ದೀರಾ. ಅವ್ರ ಕಡೆಯಿಂದನೂ ಸಹ ಏನೋ ಒಂದು ಉತ್ತರವನ್ನು ನೀವು ಎಕ್ಸ್ಪೆಕ್ಟ್ ಮಾಡಿದ್ಮೇಲೆ ಖಂಡಿತವಾಗೂ ಇನ್ನು ಡೀಪ್ ಆಗಿ ಹೋಗಿ ಬೇರೆ ರೀತಿಯ ಕಾಂಟ್ರವರ್ಸಿ ಆಗೋದು ಬೇಡ. ಒಬ್ಬ ಸ್ಟಾರ್ಗೆ ಏನು ತಾಕತ್ತು ಅನ್ನೋದು, ಡಿ ಬಾಸ್ ಅವರ ತಾಕತ್ತೇನು ಅಂತ ನೀವು ತೋರಿಸಿದಾರೆ, ಅದಕ್ಕೆ ತುಂಬ ಖುಷಿ ಆಗುತ್ತೆ. ಟ್ರೋಲರ್ಸ್ಗೂ ನಾನು thanks ಅಂತ ಹೇಳ್ತೀನಿ. ಮತ್ತು ಪ್ರತಿಯೊಬ್ಬರು ಡಿ ಬಾಸ್ ಅಭಿಮಾನಿಗಳು ಏನು ಈ ಒಂದು ವಿಡಿಯೋ ಅಥವಾ ಇದ್ರ ಬಗ್ಗೆ ನೋಡ್ತಾ ಇರೋ, ಖಂಡಿತವಾಗೂ ಇದನ್ನು ಇಲ್ಲಿಗೆ ನಾವು ಏನು ಅವರಿಗೆ ಉತ್ತರವನ್ನು ನಾವು ಕೊಟ್ಟಿದ್ದೀವಿ. ಇದನ್ನು ನೋಡಿ ನಮಗೂ ಖುಷಿ ಆಯಿತು. ಕರ್ನಾಟಕದಲ್ಲಿ ಯಾರನ್ನೇ ಕೆಣಕಿದ್ರು ಡಿ ಬಾಸ್ ಅವ್ರನ್ನ ಕೆಣಕೋಕೆ ಹೋಗಬಾರ್ದು ಅನ್ನೋ ಒಂದು ಉತ್ತರವನ್ನು ನೀವು ಕೊಟ್ಟಿದ್ದೀರಾ. ಇದಕ್ಕೆ ಎಲ್ಲರ ಮೆಚ್ಚುಗೆ ಇರಲಿ. Love you D Boss, thank you.